ರಾಜ್ಯದಲ್ಲಿ ಮದ್ಯದಂಗಡಿಯ ಲೈಸೆನ್ಸ್ ಶುಲ್ಕವನ್ನ ಹೆಚ್ಚಳ ಮಾಡಲಾಗ್ತಾ ಇದೆ. ಎಸ್, ಶೇಕಡ ಐವತ್ತರಷ್ಟು ಹೆಚ್ಚಿಸಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿರುವಂಥದ್ದು. ಈ ಹಿಂದೆ ಶೇಕಡ ನೂರರಷ್ಟು ಹೆಚ್ಚಿಸಲು ಸರ್ಕಾರ ನಿರ್ಧಾರವನ್ನ ಮಾಡಿತ್ತು. ಇನ್ನು ನೂರರಷ್ಟು ಹೆಚ್ಚಳ ಮಾಡಿ ಕರಡನ್ನ ಕೂಡ ಹೊರಡಿಸಿತ್ತು ಸರ್ಕಾರ. ಮದ್ಯದಂಗಡಿಗಳ ಮನವಿ ಬಳಿಕ ಈಗ ಸರ್ಕಾರ ಮತ್ತೆ ಪರಿಷ್ಕರಣೆ ಮಾಡಿದ್ದು, ಅಂತಿಮವಾಗಿ ಐವತ್ತರಷ್ಟು ಹೆಚ್ಚಿಸಿ ಅಂತಿಮ ಆದೇಶವನ್ನ ಹೊರಡಿಸಿದೆ. ಇತ್ತ ಮಾರಾಟಗಾರರು ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಳ ಮಾಡೋದಕ್ಕೆ ಮನವಿಯನ್ನ ಮಾಡಿದ್ರು. ಆದ್ರೆ ರಾಜ್ಯ ಸರ್ಕಾರ ಅಂತಿಮವಾಗಿ ಶೇಕಡ ಐವತ್ತರಷ್ಟು ಹೆಚ್ಚಿಸಿ ಅಂತಿಮ ಆದೇಶವನ್ನ ಹೊರಡಿಸಿದೆ. ಹೀಗಾಗಿ ರಾಜ್ಯದಲ್ಲಿ ಮದ್ಯದಂಗಡಿ ಲೈಸೆನ್ಸ್ ಶುಲ್ಕ ಹೆಚ್ಚಳವಾಗಿರುವಂಥದ್ದು. ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ರಾಜ್ಯ ಸರ್ಕಾರ ಈಗ ಮದ್ಯದಂಗಡಿ ಲೈಸೆನ್ಸ್ ಅನ್ನ ಶೇಕಡ ಐವತ್ತರಷ್ಟು ಹೆಚ್ಚಳ ಮಾಡಿ ಆದೇಶವನ್ನ ಕೂಡ ಹೊರಡಿಸಿದೆ. ಇದು ಯಾವಾಗಿನಿಂದ ಅನ್ವಯ ಆಗಲಿದೆ? ಈಗ ಐವತ್ತರಷ್ಟು ಹೆಚ್ಚಳಕ್ಕೆ ಮದ್ಯದಂಗಡಿ ಮಾಲೀಕರೆಲ್ಲರೂ ಕೂಡ ಒಪ್ಪಿಗೆಯನ್ನ ಸೂಚಿಸಿದ್ದಾರಾ ಅಥವಾ ಮುಂದೆ ಏನಾದರೂ ಇದರ ವಿರುದ್ಧ ಹರಿಹಾಯುವ ಸಾಧ್ಯತೆ ಇದೆಯಾ ಅಂತ?
ಮಧುಮಾಲ, ರಾಜ್ಯದ ಮದ್ಯದ ಮದ್ಯದ ಅಂಗಡಿಗಳಿಗೆ ಬಿಗ್ ಶಾಕ್ ನೀಡುವಂತ ಕೆಲಸ ರಾಜ್ಯ ಸರ್ಕಾರ ಸೇರಿದಂತೆ ಅಬಕಾರಿ ಇಲಾಖೆ ಮಾಡಿತ್ತು. ಅಂದ್ರೆ ಜೂನ್ ಒಂದರಿಂದಲೇ ಆದಾಯವನ್ನ ದುಪ್ಪಟ್ಟು ಮಾಡ್ಲಿಕ್ಕೆ ಈ ನವೀಕರಣ ಶುಲ್ಕ ಎನ್ನುವಂಥದ್ದು ಏನಿದೆಯೋ ಅದು ಏರಿಕೆ ಮಾಡುವಂತ ಕೆಲಸ ಮಾಡಿದ್ರು. ಲೈಸೆನ್ಸ್ ವಿಚಾರದಲ್ಲಿ ಬರೋಬ್ಬರಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಏರಿಕೆ ಮಾಡುವಂತ ಕೆಲಸ ಮಾಡಿದ್ರು. ಫಾರ್ ಎಕ್ಸಾಂಪಲ್, ಯಾರಾದ್ರೂ ಒಂದು ಮದ್ಯದ ಅಂಗಡಿಗೆ ಹತ್ತು ಲಕ್ಷ ರೂಪಾಯಿ ಆ ಲೈಸೆನ್ಸ್ ಎನ್ನುವಂತ ನಿಟ್ಟಿನಲ್ಲಿ ಅದಕ್ಕೆ ಬೆಲೆ ಕಟ್ಟಿದ್ರೆ ಅದಕ್ಕೆ ಹತ್ತು ಲಕ್ಷ ದುಪ್ಪಟ್ಟು ಮಾಡುವಂತ ಕೆಲಸ ನವೀಕರಣ ವಿಚಾರದಲ್ಲಿ ಸರ್ಕಾರ ಮಾಡಿತ್ತು ಅಬಕಾರಿ ಇಲಾಖೆ ನೇತೃತ್ವದಲ್ಲಿ. ಆದ್ರೆ ಈ ಒಂದು ನವೀಕರಣ ವಿಚಾರದಲ್ಲೇ ರಾಜ್ಯಾದ್ಯಂತ ಇರುವಂತಹ ಮದ್ಯದ ಅಂಗಡಿಗಳು ಸೇರಿದಂತೆ ಬಾರ್ ಅಸೋಸಿಯೇಷನ್ ಸೇರಿದಂತೆ ಸಾಕಷ್ಟು ಸಂಘಟನೆಗಳು ಇದಕ್ಕಂತಾನೆ ಕಟ್ಕೊಂಡ್ ಕಟ್ಕೊಂಡಿದ್ದಾರೆ. ಈ ಒಂದು ಆ ಎಲ್ಲಾ ಸಂಘಟನೆಗಳು ಕೂಡ ರಾಜ್ಯ ಸರ್ಕಾರದ ಮೇಲೆ ಅಬಕಾರಿ ಇಲಾಖೆ ಮೇಲೆ ಒತ್ತಡ ಹೇರುವಂತ ಕೆಲಸ ಮಾಡಿದ್ರು. ಏನು ಅಬಕಾರಿ ಲೈಸೆನ್ಸ್ ಎನ್ನುವಂಥದ್ದು ಏನಿದೆಯೋ ಅದು ನೂರು ಪರ್ಸೆಂಟ್ ಏರಿಕೆ ಮಾಡಿರುವಂತದ್ದು ಇದು ಸರಿಯಲ್ಲ, ನಮ್ಗೆ ಉಳ್ಕೊಂಡು ತಿನ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಇತ್ತೀಚೆಗೆ ಬೆಲೆ ಏರಿಕೆ ಏರಿಕೆ ಆಗಿರುವಂತ ಕಾರಣದಿಂದಾಗಿ ಮದ್ಯದ ಒಂದು ದರಗಳ ಪಟ್ಟಿ ನೋಡೋದಾದ್ರೆ ಗ್ರಾಹಕರು ಕೂಡ ಶಾಕ್ಗೆ ಒಳಗಾಗುವಂತ ಕೆಲಸ ಮಾಡ ಮಾಡಿದ್ದಾರೆ. ಹೀಗಾಗಿ ನಮಗೆ ವ್ಯಾಪಾರ ವಹಿವಾಟು ಕೂಡ ತೀರಾ ಕಳಪೆ ಗುಣಮಟ್ಟದಲ್ಲಿ ಇರುವಂತದ್ದು, ಅಂದ್ರೆ ಸರಿಯಾದ ರೀತಿಯಲ್ಲಿ ವ್ಯಾಪಾರ ಆಗ್ತಾ ಇಲ್ಲ. ಇದ್ರ ಮಧ್ಯದಲ್ಲಿ ನವೀಕರಣ ಏರಿಕೆ ಮಾಡಿದ್ರೆ ಹೇಗೆ ಎನ್ನುವಂತ ನಿಟ್ಟಿನಲ್ಲಿ ಆಕ್ರೋಶ ಹೊರಗಾಕಿದ್ರು. ಸದ್ಯಕ್ಕೆ ಮದ್ಯದ ಸನ್ನದ್ದು ಶುಲ್ಕದಿಂದ ಎಂಟುನೂರ ಇಪ್ಪತ್ತು ಕೋಟಿ ಆದಾಯ ಸಂಗ್ರಹವನ್ನ ಮಾಡುವಂತ ಕೆಲಸ ಆಗಿದೆ. ಈ ಆದಾಯವನ್ನ ದುಪ್ಪಟ್ಟು ಮಾಡುವಂತದ್ದು ಅಂದ್ರೆ ಏನ್ ಎಂಟುನೂರ ಇಪ್ಪತ್ತು ಕೋಟಿ ಇದೆಯೋ ಅದು ಸಾವಿರದ ಆರ್ನೂರು ಕೋಟಿ ಅಂತ ಟಾರ್ಗೆಟ್ ಮಾಡುವಂತ ಕೆಲಸ ಮಾಡಿದ್ರು. ಸದ್ಯಕ್ಕೆ ಎಲ್ಲಾ ಆಕ್ರೋಶಗಳ ನಡುವೆ ಈಗ ಸರ್ಕಾರ ಮದ್ಯದ ಅಂಗಡಿಗಳ ಒಂದು ಒತ್ತಡಕ್ಕೆ ಮಣಿದು ಶೇಕಡ ಐವತ್ತು ಪರ್ಸೆಂಟ್ಗೆ ಇಳಿ ಇಳಿಸುವಂತ ಕೆಲಸ ಸದ್ಯ ಸರ್ಕಾರ ಮಾಡುವಂತದ್ದು ಅಬಕಾರಿ ಇಲಾಖೆಗೆ ಸೂಚನೆ ಕೊಟ್ಟಂತೆ ಈಗ ಸದ್ಯ ಈ ಒಂದು ಪರಿಷ್ಕೃತ ಜುಲೈ ಒಂದರಿಂದಲೇ ಆ ಈ ಒಂದು ಹೊಸ ದರವನ್ನ ಮದ್ಯದ ಅಂಗಡಿಯ ಮೇಲೆ ಇರುವಂತಹ ಒಂದು ಲೈಸೆನ್ಸ್ ಏನಿದೆಯೋ ಅದು ಐವತ್ತು ಪರ್ಸೆಂಟ್ ಇಳಿಕೆ ಮಾಡುವಂತ ಕೆಲಸ ಸದ್ಯಕ್ಕಂತೂ ಒತ್ತಡಕ್ಕೆ ಮಣಿದಿದೆ ಎನ್ನುವಂತ ನಿಟ್ಟಿನಲ್ಲಿ ಗೊತ್ತಾಗ್ತಾ ಇದೆ. ಈ ಮೂಲಕವಾಗಿ ಒಂಬತ್ತು ವರ್ಷಗಳ ಬಳಿಕ ಏರಿಕೆ ಕಂಡಂತ ಎಲ್ಲಾ ಶುಲ್ಕಗಳೇನಿದಾವೋ ಈ ಶುಲ್ಕಗಳ ನಡು- ನಡುವೆ ನವೀಕರಣ ಎನ್ನುವಂಥದ್ದು ಲೈಸೆನ್ಸ್ ವಿಚಾರದಲ್ಲಿ ಏರ್ ಡಬ ಡಬಲ್ ಅಂದ್ರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಮಾಡಕ್ ಮುಂದಾಗಿದೆ. ಅದು ಸದ್ಯಕ್ಕೆ ಈಗ ಐವತ್ತು ಪರ್ಸೆಂಟ್ ಇಳಿಕೆ ಮಾಡಿದ್ದು ರಾಜ್ಯದ ಎಲ್ಲಾ ಮದ್ಯದ ಅಂಗಡಿಗಳಿಗೆ ಶಾಕ್ ಒಳಗಾಗಿರುವಂತದ್ದು ಏನಿತ್ತು ಅದು ಸದ್ಯಕ್ಕಂತೂ ಆ, ಒಂದು ಆಮ್, ಆ, ಒಂದು ಆವರೇಜ್ಗೆ ಬಂದಿದೆ ಅಂದ್ರೆ ತಪ್ಪಾಗಲ್ಲ Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.